ಮಹೇಶ್ ತಿಮರೋಡಿ ವಿರುದ್ಧ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆರೋಪ ಸಂಬಂಧ ತಿಮರೋಡಿಯಿಂದ ಬುರುಡೆ ಕೇಸ್ಗೆ ಸಂಬಂಧಿಸಿ ವಿಡಿಯೋ ರಿಲೀಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೊದಲ ಬಾರಿಗೆ ಚಿನ್ನಯ್ಯನ ಭೇಟಿಯಾಗಿದ್ದ ವಿಡಿಯೋ ರಿಲೀಸ್ ಆಗಿದೆ. ಚಿನ್ನಯ್ಯ ಪತ್ನಿ ಜೊತೆ ಮಹೇಶ್ ತಿಮರೋಡಿ ಭೇಟಿಯಾದ ವಿಡಿಯೋ ರಿಲೀಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಚಿನ್ನಯ್ಯನ ಭೇಟಿಯಾಗಿದ್ದ ವಿಡಿಯೋ ಇದಾಗಿದೆ. ಯಾವ ಷಡ್ಯಂತ್ರವೂ ಇಲ್ಲ, ಯಾವ ಬೆದರಿಕೆಯೂ ಇಲ್ಲ ಅಂತ ಪೋಸ್ಟ್ ಮಾಡಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಚಿನ್ನಯ್ಯನ ಭೇಟಿಯಾಗಿದ್ದ ವಿಡಿಯೋವನ್ನ ರಿಲೀಸ್ ಮಾಡಲಾಗಿದೆ. ಯಾವ ಷಡ್ಯಂತ್ರವೂ ಇಲ್ಲ, ಯಾವ ಬೆದರಿಕೆಯೂ ಇಲ್ಲ ಅಂತ ವಿಡಿಯೋ ಪೋಸ್ಟ್ ಮಾಡಲಾಗಿದೆ. ಚಿನ್ನಯ್ಯ ತಾನಾಗಿಯೇ ಮನೆಗೆ ಬಂದು ಅನ್ಯಾಯದ ಬಗ್ಗೆ ಹೇಳ್ಕೊಂಡಿದ್ದ. ಆತನೇ ಹೇಳಿದ ಬೆಚ್ಚಿ ಬೀಳಿಸುವ ವಿಚಾರ ನೋಡಿ ನೀವೇ ನಿರ್ಧರಿಸಿ ಅಂತ ತಿಮರೋಡಿ ಇನ್ಸ್ಟಾಗ್ರಾಂನಲ್ಲಿ ವಿಡಿಯೋ ರಿಲೀಸ್ ಮಾಡಿದ್ದಾರೆ. ಮಹೇಶ್ ತಿಮರೋಡಿ ವಿರುದ್ಧ ಧರ್ಮಸ್ಥಳದ ವಿರುದ್ಧ ಷಡ್ಯಂತ್ರ ಆರೋಪ ಕೇಳಿ ಬಂದಿತ್ತು. ತಿಮರೋಡಿಯಿಂದಾನೇ ಈಗ ಬುರುಡೆ ಕೇಸ್ಗೆ ಸಂಬಂಧಿಸಿದಂತೆ ಒಂದು ವಿಡಿಯೋ ರಿಲೀಸ್ ಆಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೊದಲ ಬಾರಿಗೆ ಚಿನ್ನಯ್ಯ ಭೇಟಿಯಾಗಿದ್ದ ವಿಡಿಯೋವನ್ನ ಖುದ್ದು ತಿಮರೋಡಿ ರಿಲೀಸ್ ಮಾಡಿದ್ದಾರೆ. ಚಿನ್ನಯ್ಯ ತನ್ನ ಪತ್ನಿಯನ್ನ ಕರ್ಕೊಂಡೋಗಿ ತಿಮರೋಡಿನ ಮೀಟ್ ಮಾಡಿದ ವಿಜುವಲ್ಸ್ ನೋಡ್ತಾ ಇದ್ದೀರಾ. ಒಂದ್ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ, ಒಂದ್ ಕಡೆ ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆಗೆ ಚಿನ್ನಯ್ಯ, ಚಿನ್ನಯ್ಯನ ಎರಡನೇ ಪತ್ನಿ ಕೂತು ಮಾತಾಡ್ತಾ ಇರೋ ವಿಜುವಲ್ಸ್ ಇದು. ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಇದು. ಆಗಸ್ಟ್ ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ನಲ್ಲಿ ಚಿನ್ನಯ್ಯ ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಭೇಟಿಯಾಗಿರೋ ದೃಶ್ಯಗಳಿದು. ವಿಜುವಲ್ಸ್ ಅಲ್ಲಿ ನೀವು ನೋಡ್ತಾ ಇದ್ದೀರಾ. ಚಿನ್ನಯ್ಯ ತನ್ನ ಪತ್ನಿ ಜೊತೆಗೆ ಬಂದು ತಿಮರೋಡಿ ಜೊತೆ ಮಾತಾಡ್ತಿದ್ದಾರೆ. ಈ ವಿಜುವಲ್ಸ್ ಅನ್ನ ಖುದ್ದು ತಿಮರೋಡಿ ರಿಲೀಸ್ ಮಾಡಿದ್ದಾರೆ. ಎಕ್ಸ್ಕ್ಲೂಸಿವ್ ವಿಜುವಲ್ಸ್ ಇದು. ಹಾಗಾದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ರಿಲೀಸ್ ಮಾಡಿದ ವಿಡಿಯೋದಲ್ಲೇನಿದೆ? ತಿಮರೋಡಿ ಭೇಟಿಯಾದಾಗ ಹೆಣಗಳ ಹೂತ ಬಗ್ಗೆ ಚಿನ್ನಯ್ಯ ಹೇಳಿದ್ದ. ಗುಂಡಿ ತೆಗೆದು ಹೆಣ ಹೂಳ್ತಿದ್ದೆ ಅಂತ ತಿಮರೋಡಿಗೆ ಚಿನ್ನಯ್ಯ ವಿವರಿಸಿದ್ದ. ಡಾಕ್ಟರ್ಗಳು ಬರದೆ ಕಾಂಪೌಂಡರ್ಗಳೇ ಪೋಸ್ಟ್ ಮಾರ್ಟಮ್ ಮಾಡ್ತಿದ್ರು. soujanya case ಬಗ್ಗೆ ಬೇರೆ ಕಡೆ ಮಾತಾಡ್ತೇನೆ ಅಂತ ನಮ್ಮನ್ನ ಓಡಿಸಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿಯನ್ನ ಭೇಟಿಯಾದ ಸಂದರ್ಭದಲ್ಲಿ ಚಿನ್ನಯ್ಯ ಹೇಳಿರೋದಿದು.
ನನಗೆ ಧರ್ಮಸ್ಥಳದವರು ಮೂರು ಪಾಯಿಂಟ್ ಐದು ಲಕ್ಷ ದುಡ್ಡು ಕೊಡಬೇಕಿತ್ತು ಅಂತ ಚಿನ್ನಯ್ಯ ಹೇಳಿದ್ದಾರೆ. ನನಗೆ ಸ್ವಲ್ಪ ಹಣ ಕೊಟ್ಟು ಧರ್ಮಸ್ಥಳ ಖಾಲಿ ಮಾಡುವಂತ ಹೇಳಿದ್ರು, ತುಂಬಾ ಅನ್ಯಾಯ ಮಾಡಿದ್ರು ಅಂತ ತಿಮರೋಡಿಗೆ ಚಿನ್ನಯ್ಯ ಹೇಳಿರೋ ವಿಡಿಯೋ ಇದು. ಎಸ್, ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಚಿನ್ನಯ್ಯ ಹಾಗೂ ಆತನ ಪತ್ನಿ ಕೂತು ಮಾತಾಡ್ತಾ ಇರೋ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಾ. ಈ ವಿಜುವಲ್ಸ್ ಅನ್ನ ಖುದ್ದು ತಿಮರೋಡಿನೇ ಪೋಸ್ಟ್ ಮಾಡಿದ್ರು. ಮಹೇಶ್ ಶೆಟ್ಟಿ ತಿಮರೋಡಿ ರಿಲೀಸ್ ಮಾಡಿರೋ ವಿಡಿಯೋ ಇದು. ಹಾಗಾದ್ರೆ ಈ ವಿಡಿಯೋದಲ್ಲಿ ಏನ್ ಮಾತಾಡ್ತಿದ್ದಾರೆ ಅವರು? ಹೆಣಗಳನ್ನ ಹೂತಿದ್ದ ಬಗ್ಗೆ ಚಿನ್ನಯ್ಯ ಹೇಳ್ತಿರೋದು. ಗುಂಡಿ ತೆಗೆದು ಹೆಣ ಹೂಳ್ತಿದ್ದೆ ಅಂತ ತಿಮರೋಡಿಗೆ ಚಿನ್ನಯ್ಯ ವಿವರಿಸ್ತಿದ್ದಾರೆ. ಈ ಬಗ್ಗೆ ಖುದ್ದು ತಿಮರೋಡಿ ಪೋಸ್ಟ್ ಮಾಡಿದ್ದಾರೆ. ಹಾಗಾದ್ರೆ ಆ ಪೋಸ್ಟ್ ಅಲ್ಲಿ ಏನಿದೆ? ವರ್ಷಗಳ ಹಿಂದೆ ಚಿನ್ನಯ್ಯ ಮತ್ತು ಆತನ ಹೆಂಡತಿ ತಾವಾಗೆ ಮನೆಗೆ ಬಂದು ಅಲ್ಲಿ ಆದ ಅನ್ಯಾಯದ ಬಗ್ಗೆ ಹೇಳ್ಕೊಂಡ್ರು. ಯಾವ ಷಡ್ಯಂತ್ರವೂ ಇಲ್ಲ, ಯಾರ ಬೆದರಿಕೆಯೂ ಇಲ್ಲ. ಆತನೇ ಬಿಚ್ಚಿಟ್ಟ ಬೆಚ್ಚಿ ಬೀಳಿಸುವ ವಿಚಾರಗಳನ್ನ ತಾಳ್ಮೆಯಿಂದ ಕಾದು ನೋಡಿ ನೀವೇ ನಿರ್ಧಾರ ಮಾಡಿ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಪೋಸ್ಟ್ ಮಾಡಿದ್ದಾರೆ. ವರ್ಷಗಳ ಹಿಂದೆ ಚಿನ್ನಯ್ಯ ಮತ್ತು ಆತನ ಹೆಂಡತಿ ತಾವಾಗೆ ಮನೆಗೆ ಬಂದ್ರು, ಅನ್ಯಾಯದ ಬಗ್ಗೆ ಅವರೇ ಹೇಳ್ಕೊಂಡ್ರು. ಷಡ್ಯಂತ್ರ ಏನೂ ಆಗಿಲ್ಲ, ಬೆದರಿಕೆನೂ ಇಲ್ಲ. ಆತನೇ ಬಿಚ್ಚಿಟ್ಟ ಬೆಚ್ಚಿ ಬೀಳುವ ವಿಚಾರಗಳನ್ನ ತಾಳ್ಮೆಯಿಂದ ಕಾದು ನೋಡಿ ನೀವೇ ನಿರ್ಧಾರ ಮಾಡಿ ಅಂತ ತಿಮರೋಡಿ ಪೋಸ್ಟ್ ಮಾಡಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.